ಯವ್ವ, ಏನ ಮಳಿ ಯವ್ವ ಇದು, ಶಬ್ದಕ್ಕ ಹೊಟ್ಟೆ ರೂಮ್ ಅನ್ನಕತ್ತೈತಿ ರತ್ನವ. ಇಲ್ಲೆಲ್ಲಾರ ಗಿಡದ ಮರಿಂಗೆ ನಿಂದ್ರು ನಾನು.
ಯವ್ವ ಶಾಂತಕ್ಕ, ಬೇಡ. ಗಿಡದ ಇದಕ್ಕೆ ಕೆಳಗೆ ನಿಂದಿರಬಾರ್ದು. ಗುಡುಗು ಗಿಡಗು ಬಂದ್ವಂದ್ರ ಪ್ರಾಣಕ್ಕೆ ಅಪಾಯ ಇರ್ತೈತಿ. ಹಾಂಗ ಇದ್ರಾಗ ಹೋಗೋಣ ಅಂತ ಬಾ, ನಾ ಕರ್ಕೊಂಡು ಹೋಗ್ತೀನಿ ಬಾ ನೀನು, ಹಾಂಗ ಹೋಗೋಣ.
ಹಂಗೆ ಮಾಡೋಣ ತಡಿ ಹಂಗಾರ. ಹಾಂಗ ಬರ್ತೇನೆ ತಡಿ ಬಾ, ನಮ್ಮ ನಿಮ್ಮಂಗೆ ಒತ್ತರ ನಡ್ಯಾಕ ಬರೋದಿಲ್ಲ.
ಇದು ನಮ್ಮ ಅತ್ತಿಗೆ ಒಂದಿನ ಚಹಾ ಕುಡಿದು ಬಿಟ್ಟಿದ್ರೆ ಏನಾಕಿತ್ತು ನೋಡಿ. ಇಂಥ ಮಳೆ ನನ್ನ ಅಡ್ಡಾಡ್ಸಕ್ಕೆ ಚಾ ಸೂರ್ಯವಂಶದ ಇದ್ರ ಥರ ಆಕೆಗೆ ಪಾಯಸ ಮಾಡಕ್ಕೆ ಕುಡಿಸ್ಬೇಕು ಅನಿಸುತ್ತೆ ಒಮ್ಮೆ ಮೆಂಕರ್ ನನಗೆ.
ಮತ್ತೆ ಹಿರಿಯಾರ ಅನುಸರಿಸ್ಕೊಂಡು ಹೋಗೋದವ ಮತ್ತೆ. ಹಾ, ನಡಿ, ಹಂಗ ಹೋಗೋಣ.
ಶಾಂತಕ್ಕ, ನಮ್ಮ ಮನೆಗೆ ಬಂತ ಒಟ್ಟು ನಿಂತು ಹೊಕ್ಕಿ ಮತ್ತೆ ಹೆಂಗ?
ಯವ್ವ, ಒಲ್ಲೆವ, ಇಲ್ಲಿ ಕುಂದ್ರದ ಅಲ್ಲಿ ಸುಮಾರಿ ಮಾಡ್ತೀನಿ ನಾ, ಹೊಕ್ಕಿನ ತೋರತ್ ನಾ, ಹೋಗಿ ನೀನು.
ಹ್ಞೂ, ಆತು ಶಾಂತಕ್ಕ, ಹೊಕ್ಕಿನ ನಾನು.
ನಮ್ಮ ಮನ್ಯಾಗ ನನ್ನ ಗಂಡ ಇದ್ರು ಉಪಯೋಗ ಇಲ್ಲ ನೋಡು. ತಾ ಹೇಳ್ದಂಗೆ ಕೇಳ್ಕೊಂತ ಕುಂತು ಬಿಡ್ತೈತಿ. ಇಂಥ ಮಳ್ಯಾಗ ನನ್ನ ಅಡ್ಡಾಡ್ಸಕಚ್ಚನ ಏನು ಮಾಡ್ಲಿ ಅನ್ಸಿಟ್ಟು ಬರುತ್ತೆ ನನಗೆ. ಅಂತ ಇಂತ ಚುಮ್ಮರಿ ಮಾಡಿಟ್ನೆ ಹೋದ ಕೊಡ್ತೇನೆ ತಿನ್ನುವಲ್ಲ. ತಾಯಿ ಮಗ ಎರಡು ಕುಂತು ಕಾಲು ಅನ್ನೋದು ಮರಗಟ್ಟು ಹೋದ ನಾನು ಮಳ್ಯಾಗ ಅಡ್ಡಾಡಿ.
ಒಂದು ಚುಮ್ಮರಿ ಹಚ್ಚಾಕ ಎಷ್ಟೊತ್ತು ಮಾಡ್ತಾ ಹುಡುಕಿ. ನಾನು ಆಗಿದ್ನಾರ 5 ನಿಮಿಷ ಮಾಡ್ತಿದ್ ನೋಡು.
ಬರ್ರಿ ಹಂಗಾರ, ಮಾಡಿ ಬರ್ರಿ. ಜಿಗಿಟ್ ಹಾಕಿಟ್ಟನಿ, 5 ನಿಮಿಷ ರೊಟ್ಟಿ ಮಾಡಿ ಎರಡು ಥರ ಪಲ್ಯ ಕೈ ಹಚ್ಚಿಟ್ಟನಿ, ಮಾಡಿ ಬರ್ರಿ.
ಅಯ್ಯ, ನಂದೆಲ್ಲ ಮಾಡೋ ವಯಸ್ಸು ಮುಗಿದು ಹೋಗೈತಿ, ನಿಂದೀಗ ಮಾಡೋದು. ನೀನ್ ಎದಕ್ ತಂದೇದಿ ಮೂಳಿ?
ಹ್ಞೂ, ನಿಮ್ಮ ಮನೆ ಚಾಕ್ರಿ ಮಾಡಕ ಕರ್ಕೊಂಬಂದಂಗ ಆಗೈತಿ ಬಿಡ. ಹಾಂ, ತಗೋರಿ ತಿನ್ರಿ, ಬಸ್ರಿ ಬಾಯಿಗೆ ಹತ್ತಂಗೆ ಮಾಡ್ತೀರಿ.
ಅಯ್ಯ, ಒಂದು ಚುಮ್ಮರಿಗೆ ಏಟ್ ಮಾತಾಡ್ತೀಯ? ಏನೋ ತಿನ್ಬೇಕು ಅನ್ನಿಸ್ತವ ಹೇಳಿನಿ.
ಹ್ಞೂ, ನಾನು ಮಾಡಕ್ಕ ಬಲ್ಲ ಅನ್ನೋದಿಲ್ಲ, ಕಾಲು ಮರಗಟ್ಟು ಹೋದವಲ್ಲೇ ಅಡ್ಡಾಡಿ ಎಲ್ಲ ಅಂಗಡಿಗೆ ಬಂದಾಗ ಗಿರ್ಜಿ ಮನೆ ಇಸ್ಕೊಂಬಂದೇನ ಬೆಳ್ಳುಳ್ಳಿ.
ಹ್ಞೂ, ನಮ್ಮ ಮನೆಗೂ ತಿಂದು ಹೋಕ ತಗೋ. ಆಕಿದ ಬಿಡೋ ಜಾಗ ಐತಿ, ಏನಾತು ಏನು ತಂದ್ರೆ ಕೊಡ್ಬೇಡಕ್ಕಿಗೆ.
ಹ್ಞೂ, ನಿಮ್ಮ ಜೊತೆ ಕುಂತ ಊರಾನ ಮಂದಿನ ಕರ್ಕೋಬೇಕಾಗತ್ತೆ ನಾನು.
ಹ್ಞೂ, ಬಂದಿನಪ್ಪ, ಬಾ ಚುಮ್ಮರ್ತೀನಿ ನಾನು.
ಹ್ಞೂ ಬೇ, ಬಂದು ನೋಡು.
ಅಲ್ಲ, ಬೆಳ್ಳುಳ್ಳಿ ತಂಬ ಅಂತಂದು ಅಂಗಡಿಗೆ ಹೋಗಂತಂದ್ರೆ, ಏ ಇಲ್ಲ, ನೆಗಡಿ ಆದಂಗೆ ಆಗೈತೆ ಅಂತಂದು. ನಮ್ಮ ಮುಂದಕ್ಕೆ ಹೋಗೋರಾಗ ಹೋಗಿರಲ್ಲ ನೀವು ಅಡ್ಡಾಡಕ್ಕ.
ಏ ಹೋಗೋ ಮರೆ, ಒಂಚೂರು ಅಲ್ಲಿ ಇವರು ಬಾ ನಿಲ್ಲಾಳ, ಅದಕ್ಕೆ ಹೋಗಿದ್ದೆ.
ಅಲ್ಲ ಇಲ್ಲ ಹಾಕಿ ಮಾಡಿ ಇಲ್ಲ ಚಾನ.
ಹ್ಞೂ, ಅಲ್ಲಾನು ಹಾಕೇನಿ, ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟೆನ್ ತೋ ಚಾಕ್ರಿ ಅತ್ತಿಯಾರ.
ಅಯ್ಯ, ಎಷ್ಟು ಸಿಟ್ಟು ಬಂದೈತೆ ಇವ ನಿನಗೆ. ಸುಮಾರಿ ಮಾಡಕ್ಕೆ ಹಚ್ಚಿದ ದೊಡ್ಡ ತಪ್ಪಾಗೈತೆ ಬಿಡು.